ನಮಸ್ಕಾರ, ಆಹಾರವೇ ಔಷಧ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ರೇಖಾ, ಮಹಾನಸ ayurveda ಸಂಜಯನಗರದಿಂದ. ಸೊ ನ್ಯಾಚುರಲ್ ಆಗಿ ಬಾಡಿನ ಯಾವ ಥರ ಡಿಟಾಕ್ಸಿಫೈ ಮಾಡ್ಕೊಳ್ಬೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಸೊ ಈ ಡಿಟಾಕ್ಸಿಫೈ ಜ್ಯೂಸೇ ನಮ್ಮ ಆಮ್ಲ ಜ್ಯೂಸ್. ಈ ಆಮ್ಲ ಜ್ಯೂಸನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ಆಹಾರವೇ ಔಷಧ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಆಮ್ಲ ಏನಿದೆ ಅದನ್ನು ನಾನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಸೊ ಆಯುರ್ವೇದದಲ್ಲಿ ಒಂದು ಪ್ರೋವರ್ಬ್ ಇದೆ, ಒಂದು ಗಾದೆ ಇದೆ. ಏನಂತಂದರೆ, ದಿನಕ್ಕೆ ಒಂದು ಈ ಥರ ಆಮ್ಲವನ್ನು ತಿಂದರೆ ಯಾವುದೇ ರೀತಿಯ ಕಾಯಿಲೆನೂ ಬರೋದಿಲ್ಲ ಅಂತ. ಸೊ ದಿನಕ್ಕೊಂದು ಆಮ್ಲ, ಈಗ ಇಂಗ್ಲೀಷ್ನಲ್ಲಿ ಯಾವ ಥರ apple a day keep a doctor away ಅಂತ ಬರುತ್ತಲ್ಲ, ಸೇಮ್ ಅದೇ ರೀತಿ ಈ ಆಮ್ಲವನ್ನು ನಾವು ತಿನ್ನೋದ್ರಿಂದ ಯಾವುದೇ ಥರದ ಕಾಯಿಲೆ ಬರೋದಿಲ್ಲ ಅನ್ನುವಂಥ ಒಂದು ಗಾದೆ ಮಾತು ನಮ್ಮ ಆಯುರ್ವೇದದಲ್ಲಿದೆ. ಸೊ ಬಟ್ ಈ ಆಮ್ಲನ ಬಹಳಷ್ಟು ಮಂದಿ ಅಂದರೆ ಹಳ್ಳಿಗಳಲ್ಲೆಲ್ಲ ಯೂಶ್ವಲಿ ಅದನ್ನು ನಲ್ಲಿಕಾಯಿ ತಿನ್ನೋದು ಅಭ್ಯಾಸ, ಉಪ್ಪನ್ನು ಹಚ್ಕೊಂಡು ತಿಂತಾರೆ. ಈ ಸಿಟಿ ಕಡೆ ಇದನ್ನು ಯಾವ ಥರ ಯೂಸ್ ಮಾಡ್ಕೊಳ್ಬೇಕು ಅನ್ನೋದೇ ಕೆಲವೊಂದು ಮಂದಿಗೆ ಗೊತ್ತಿರೋದಿಲ್ಲ. ಈ ಆಮ್ಲ ಸೀಸನ್ನಲ್ಲಿ ನಾವು ಇದನ್ನು ದಿನನಿತ್ಯ ಯೂಸ್ ಮಾಡ್ಬೋದು. ಸೊ ಸಿಂಪಲಾಗಿ ಯಾವ ಥರ ಅಂತಂದರೆ, ಈಗ ಚಿತ್ರಾನ್ನಕ್ಕೆ ದಿನ ಚಿತ್ರಾನ್ನ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ, ಸೊ ಚಿತ್ರಾನ್ನಕ್ಕೆ ನಿಂಬೆ ಹುಳಿ ಬದಲಾಗಿ ಈ ಆಮ್ಲವನ್ನು ತುರಿದು ಹಾಕಿದ್ರೆ ನಿಮಗೆ ಆಮ್ಲ ರೈಸ್ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇನ್ನೊಂದು ಈ ಥರ ಜ್ಯೂಸನ್ನು ಸಿಂಪಲ್ಲಾಗಿ ಇವನ್ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಸಮೇತ ಈ ಆಮ್ಲ ಜ್ಯೂಸ್ ಏನಿದೆ ಅದನ್ನು ನಾವು ಕೊಡ್ಬೋದು. ಆಮ್ಲ ಜ್ಯೂಸಿಗೆ ಬೇಕಾಗುವ ಸಾಮಗ್ರಿಗಳು: ಬೆಟ್ಟದ ನಲ್ಲಿಕಾಯಿ, ಬೆಲ್ಲ, ಜಿಂಜರ್ ಪೌಡರ್. ಈ ಆಮ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಆಮ್ಲ ಏನಿದೆ ಅದನ್ನು ನಾನು ಒಂದು ಮಿಕ್ಸಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬೇಕು. ಈ ನುಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ನೀರನ್ನು ಸೇರಿಸಿ ಅದನ್ನು ಜ್ಯೂಸಿನ ಹದಕ್ಕೆ ಮಾಡ್ಕೊಳ್ಳೋಣ. ಒಂದು ಲೋಟದಲ್ಲಿ ಇದನ್ನು ನಾವು ಈ ಜ್ಯೂಸನ್ನು ಯಾವ ಥರ, ಈಗ ಆರೆಂಜ್ ಜ್ಯೂಸನ್ನೆಲ್ಲ ಯಾವ ಥರ ಸೋಸ್ಕೊಳ್ತೇವೆ ಅದೇ ರೀತಿ ನಿಧಾನಕ್ಕೆ ಸೋಸ್ಕೊಳ್ಬೇಕು.
ಇದಕ್ಕೆ ಒಂದು ಪಾತ್ರೆಯಲ್ಲಿ ನಾವು ಸ್ವಲ್ಪ ಬೆಲ್ಲದ ಪಾಕವನ್ನು ಹದ ಮಾಡ್ಕೊಳ್ಳೋಣ. ಸೊ ಈಗ ನೋಡಿ, ಯಾವುದೇ ಒಂದು Juice ಅಂತಂದಾಗ ಸ್ವಲ್ಪ ಆದರೂ ಅದರಲ್ಲಿ ಸಿಹಿಯ ಅಂಶ ಇರಬೇಕಾಗತ್ತೆ. ಸೊ ಆ ಸಿಹಿಯ ಅಂಶಕ್ಕೆ ನಾವಿಲ್ಲಿ ಬೆಲ್ಲದ ಪಾಕವನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಅಥವಾ ಒಂದು ಚಮಚದಷ್ಟು ಬೆಲ್ಲ, ಒಂದು 2 ಚಮಚದಷ್ಟು ನೀರು. ನಿಮಗೆ ಇದು ಬೆಲ್ಲದ ಪಾಕ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ ಅಂತಂದರೆ ಇದಕ್ಕೆ ನೀವು ಹನಿಯನ್ನು ಕೂಡ ಸೇರಿಸ್ಕೊಳ್ಬೋದು, ಏನು ತೊಂದರೆ ಏನೂ ಇಲ್ಲ. ಯಾಕೆಂದರೆ ಹನಿನ ಬಿಸಿ ಮಾಡಬಾರ್ದು ಅಂತ ಹೇಳ್ತೀವಿ ಅಷ್ಟೇ. ಸೊ ಈ ಥರ ಆಮ್ಲ ಈಗ ತಣ್ಣಗೆ ಇರೋದ್ರಿಂದ ಅದಕ್ಕೆ ಹನಿ ಸೇರಿಸೋದ್ರಿಂದ ಯಾವುದೇ ಥರದ ಒಂದು ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಈ ಬೆಲ್ಲ ಕರಗ್ತಾ ಇದ್ದ ಹಾಗೇನೆ ಅದನ್ನು ನಾವು ಈ ಆಮ್ಲಕ್ಕೆ ಸ್ವಲ್ಪ ತಣದ ಮೇಲೆ ಆರಿದ ಮೇಲೆ ಅದನ್ನು ಆಮ್ಲ ಜ್ಯೂಸಿಗೆ ಸೇರಿಸ್ಕೊಳ್ಬೇಕು. ನೋಡಿದ್ರಲ್ವಾ ಆಮ್ಲ Juice ಮಾಡೋದು ಎಷ್ಟು ಸುಲಭ ಅಂತ. ಸೊ ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಜಿಂಜರ್ ಪೌಡ್ರ್ ಏನಿದೆ ಅದನ್ನು ಇಲ್ಲಿ ಉದುರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಟೇಸ್ಟಿಗೆ ಬೇಕು ಅನ್ಸಿದ್ರೆ ಒಂದು ಚಿಟಿಕೆಯಷ್ಟು ಕೂಡ ಉಪ್ಪನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಇದನ್ನು ಯಾಕೆ ನ್ಯಾಚುರಲ್ ಡಿಟಾಕ್ಸಿಫೈಯರ್ ಅಂತ ಹೇಳ್ತೀವಿ ಅಂತಂದರೆ, ಈ ಆಮ್ಲದಲ್ಲಿ ಎಲ್ಲ ರೀತಿಯ ಒಂದು ನ್ಯೂಟ್ರಿಯೆಂಟ್ ಕೂಡ ಇದೆ. ಅದು ಅಲ್ಲದೆ ವೈಟಮಿನ್ ಸಿ ಅನ್ನುವಂಥದ್ದು ಯಥೇಚ್ಛವಾಗಿದೆ. ಸೊ ಹಾಗಾಗಿನೇ ವೈಟಮಿನ್ ಸಿ ಇಲ್ಲ ಅಥವಾ ನಿಮಗೆ ಬೇರೆ ಥರದ ನ್ಯೂಟ್ರಿಯೆಂಟ್ ಡಿಫಿಷಿಯನ್ಸಿ ಇದೆ ಅಂತಂದರೆ ಯೋಚನೆ ಮಾಡೋದು ಬೇಡ. ಈ ಆಮ್ಲವನ್ನು ದಿನಕ್ಕೆ ಯಾವುದಾದ್ರೂ ಒಂದು ರೂಪದಲ್ಲಿ ಅಂತಂದರೆ ಆಮ್ಲದ ರೈಸ್ ಇರ್ಬೋದು, ಅಥವಾ ಆಮ್ಲ ಮುರಬ್ಬ ಅಂತ ಹೇಳ್ತೀವಿ, ಆಮ್ಲ ಕ್ಯಾಂಡಿ ಇದೆ, ಹಾಗೆ ಈ ಆಮ್ಲ Juice ಇದೆ, ಅಥವಾ ಆಮ್ಲದಿಂದ ಮಾಡಿದಂಥ ಇವನ್ ಪಲ್ಯ ಕೂಡ ಮಾಡ್ಬೋದು. ಸೊ ಅದನ್ನು ನಾವು ದಿನಕ್ಕೆ ಒಂದು ರೂಪದಲ್ಲಿ ನಾವು ಉಪಯೋಗಿಸ್ತಾ ಬಂದರೆ ಖಂಡಿತವಾಗಿಯೂ ಈ ವೈಟಮಿನ್ ಡಿಫಿಷಿಯನ್ಸಿ ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದಲ್ಲದೆ ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿಸಿಟಿ ಏನಿದೆ ಅದು ಕೂಡ ದೇಹದಿಂದ ಹೊರಗಡೆ ಹೋಗುತ್ತೆ. ಇದೇ ರೀತಿ ಮತ್ತಷ್ಟು ಆರೋಗ್ಯಕ್ಕೆ ಅನುಕೂಲವಾಗುವಂತಹ ayurveda ರೆಸಿಪಿಗಳನ್ನು ತೋರಿಸಿಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.